ಹಲೋ, ಹಾ ಆರಾಮದಿ? ಹಾ ನಾನು ಆರಾಮದೀನಿ. ಅನ್- ಅಲ್ಲ, ನೀ ರಾತ್ರಿನ ಫೋನ್ ಹಚ್ತಿ, ಬಾಜು ನನ್ ಗಂಡ ಇರ್ತಾನ, ಹೆಂಗ್ ರಿಪ್ಲೈ ಮಾಡ್ಬೇಕ್ ನಿಂಗ್ ಕಾಲ್ ಹೆಂಗ್ ಮಾಡ್ಬೇಕ್ ಹೇಳ ನೋಡುನ. ಹ್ಮ್ ರಾತ್ರಿ ಎಲ್ಲಾ ಹಚ್ಚಾಕ್ ಹೋಗ್ಬೇಡ, ಆ, ನಾನೇ ಹಚ್ತಿರ್ತೇನೆ ನಿಂಗ್ ಫೋನ್. ಹ್ಮ್ ಹಾ ನಾನು ನನ್ ಗಂಡಗ ಒಂದ್ ಪ್ಲಾನ್ ಮಾಡೇನಿ, ಅದ್ ಹೇಳ್ತೀನಿ ನಿಂಗ್ ಆಮೇಲೆ. ನಂಗೂ ನಿನ್ ನೆನಪ್ ಬಾಳ್ ಬರ್ತೈತಿ, ಆದ್ರ ಏನ್ ಮಾಡ್ಲಿ ಹೇಳ? ನನ್ ಗಂಡ ನನ್ನ ಅಂಜಿಕೆ ಸಮಾನ, ಅದ್ರ ಸಮಾನ ನಿಂಗ್ ಫೋನ್ ಹಚ್ಚಲ್ಲ ಜಾಸ್ತಿ. ಅಲ್ಲ, ಈಗ ನಾನ್ ನಿನ್ ಜೊತೆ ಮಾತಾಡತ್ತೀನಲ್ಲ, ಯಾಕ್ ಟೆನ್ಷನ್ ತಗೋತಿ? ಆದಷ್ಟ್ ಜಲ್ದಿನೇ ಮೀಟ್ ಆಗ್ತೀನಿ ತಗೋ.
ಯಾರ್ದ ಗೌರಿ ಫೋನ್ ಬಂದಲ್ಲ?
ಅದು ರೀ ನನ್ ತಂಗಿ ಹಚ್ಚಿದಳ್ರಿ.
ನಿಮ್ ತಂಗಿ ಹಚ್ಚಿಳ?
ಹಾ ರೀ.
ಅಲ್ಲ, ನಾ ಬರೋಣ ಫೋನ್ ಕಟ್ ಮಾಡಿದ್ರೆ ಯಾಕೆ?
ಇಲ್ರಿ, ನೀವ್ ಬರನ ಕಾಲ್ ಕಟ್ ಮಾಡಿಲ್ರಿ, ಅಕಿನ ಕಟ್ ಮಾಡ್ದೋಳ್ರಿ ನಿಮ್ ಅವಾಜ್ ಕೇಳಿ.
ಹಾ,
ಮಾಮ ಬಂದ್ರಿ ಇನ್ನ ಹೋಗತಂದ್.
ಹೌದಾ?
ಹಾ ರೀ.
ಅಲ್ಲ, ಮತ್ತೆ ಇದ್ದಾಗ ಇದು ಗಾಬರಿ ಆಗತ್ತೀನಿ ನಾ ಬರೋಣ.
ಏ ಇಲ್ಲ ಇಲ್ರಿ, ನಾ ಎಲ್ ಗಾಬ್ರಿಗೇನ್ರಿ.
ಹಾ ಹಾ,
ಹಾ ಅದ್ ಹೋಲ್ ಬಿಡ್ರಿ. ಆ, ಹೊಸದಾಗೈತಿ ನಡ್ರಿ, ಊಟ ಹಾಕೊಡ್ತೀನಿ, ಊಟ ಮಾಡಾತ್ರಿ.
ಊಟ ಮಾಡೋಣ
ಹ್ಞೂ ನಡ್ರಿ ಮನಿಗ್ ಹೋಗೋಣ.
ಬಾ, ಹೋಗೋಣ ಬಾ ಗೌರಿ, ಬಾ ಬಾ ಬಾ. ಗೌರಿ, ಗೌರಿ ಏನ್ ಮಾಡತ್ತಿ? ಗೌರಿ ಏನ್ ಮಾಡತ್ತಿ? ಏ ಗೌರಿ, ಯಾಕ ಏನ್ ಮಾಡತ್ತಿ?
ಹಾ ರೀ. ಏನಿಲ್ರಿ.
ಬೆವಂತಿಲ್ಲ ಯಾಕೆ?
ಏ ಇಲ್ರಿ.
ಏ ಮೈ ಹುಷಾರಲ್ಲ ಏನೇನ?
ಏ ಇಲ್ ಹಂಗೇನಿಲ್ರಿ, ಕರೆಕ್ಟ್ ಅದೀನ್ರಿ.
ಹಾ, ಮತ್ತೇನ್ ಮಾಡತ್ತಿ ಫೋನ್ಯಾಗ?
ಅದು ಏನಿಲ್ರಿ,
ಬಂದ ಒದರತೀನಿ ಒಟ್ಟು ಯಾವ ಲೋಕನಾಗ ಇಲ್ಲ.
ನೀವ್ ಕರ್ದಿದ್ ನಂಗ್ ಕೇಳಿಸ್ಲಿಲ್ರಿ, ಅದು ಫೋನ್ ನೋಡ್ಕೋತ ಕೂತಿದ್ದೆ ರೀ.
ಅಲ್ಲ, ನಾ ಬಂದು ಒಂದ್ ಅರ್ಧ ತಾಸು ಆಯ್ತು, ಬರೀ ಮೂಲ್ ನೋಡತ್ತಿಲ್ಲ, ನನ್ನ ಕಡೆ ಲಕ್ಷ್ಯ ಇಲ್ಲ ಒಟ್ಟ. ಬರೀ ಫೋನ್ ನೋಡತ್ತಿ. ಏನ್ ನೋಡತ್ತಿ ಫೋನ್ ನೀನು?
ಅದು ವಿಡಿಯೋ ಅದು ನೋಡ್ಕೋತ ಕೂತಿದ್ದೆ ರೀ.
ಏನ್ ನಡುವೆ? ಹಾ, ಒಂದ್ ತಾಸು ಆಯ್ತು ಬಂದು ಗೋರಿ ಗೋರಿ ಒದರತ್ತೀನಿ, ಒಟ್ ಲಕ್ಷ ಇಲ್ಲ. ಅಲ್ಲ, ಹಿಡ್ದಾಗ ಬಂದು ಕೂತೀನಿ, ಅದ್ರಾಗ ಸೌಂಡ್ ಇಲ್ಲ ಏನೂ ಇಲ್ಲ, ಏನ್ ಮಾಡತ್ತಿ?
ಅಲ್ರಿ, ನೀವ್ ಒಳಗ್ ಮಕ್ಕೊಂಡಿರತ್ತಂದ ಮತ್ ಡಿಸ್ಟರ್ಬ್ ಆಕೇತತ್ ಫುಲ್ ಸಣ್ಣ ಇಟ್ ನೋಡಾತಿದ್ದೆ ರೀ, ಅದಕ್ಕ ಕೇಳ್ಸಿಲ್ರಿ ನಿಮಗ.
ಹೌದಾ ಗೌರಿ, ಜರ ಫೋನ್ ತಾ ನೋಡ್ತೇನೆ.
ಅದು ಒಂದ್ ಎರಡ್ ನಿಮಿಷ ಮಮ್ಮಿಗ ಫೋನ್ ಹಚ್ಚಿ ಕೊಡ್ತೀನ್ರಿ.
ಈಗ ಮೊದಲು ಫೋನ್ ತಾ, ನಾನು ನೋಡ್ತೇನೆ, ಆಮೇಲೆ ನಿಮ್ಮ ಮಮ್ಮಿ ಮಾತಾಡತ್ತೆ.
ತಡ್ರಿ ಒಂದ್ ಎರಡ್ ನಿಮಿಷ, ಮಮ್ಮಿಗ್ ಮಾತಾಡ್ಕೊಡ್ತೀನ.
ಅಲ್ಲ, ಹೆಂಡ್ತಿ ಯಾವತ್ತು ಮೂಲೆ ಬಿಸಿ ಇರ್ತಾಳ, ಏನದ ತಿಳ್ಕೊಬೇಕಾಗ್ಯದ ನಾವು. ಈಕಿನ ಮನಸ್ಸಿನಾಗ್ರೆ ಏನ್ರ ಐತಿ ಒಟ್ಟು ತಿಳಿಲಾಗ್ಯದ ಒಟ್ಟ.
ಎಷ್ಟೊತ್ತಾಯ್ತಪ್ಪ ಬರ್ತೀನಿ ಬರ್ತೀನಿ ಅಂತಂದ, ಇನ್ನೂ ಬರಾಕ್ ತಯಾರಿಲ್ಲಲ್ಲ. ಇಲ್ಲಿ ನಿಂತು ನಿಂತು ನಾನು ಕಾಲು ನೂಸ್ಲಾಕತ್ತು, ಇನ್ನೂ ಆದರೂ ಬರಾಕ್ ತಯಾರಿಲ್ಲ. ಈ ವಿಷಯ ಏನಾರ ಆಕಿನ ಗಂಡಗ್ ಗೊತ್ತಾಗೈತೇನ?
ಇಲ್ಲೇ ಅದೀನಿ, ಬಂದೆ ಬಂದೆ ಬಂದೆ.
ನಾ ಬಂದ್ ಎಷ್ಟೋತನ ಆಯ್ತು, ನನಗೆ ಎಷ್ಟೋತನ ಕಾಯ್ಸಾಕತ್ತಿ. ಹಾದಿ ಅದು ಬರೋ ಟೈಮ್ ನಿಂದಿದು.
ನಿನ್ನೆ ನಡಿತೈತಪ್ಪ, ನಿನ್ಗೇನ್ ಹೇಳೋರ್ ಕೇಳೋರ್ ಇಲ್ಲ. ಮನ್ಯಾಗ ನನ್ ಗಂಡ ಅದಾನ, ಒಂದ್ ಕಣ್ ತಪ್ಪಿಸ್ ಬರ್ಬೇಕ. ಅದೆಷ್ಟ್ ಕಷ್ಟ ಆತ್ ನಿಂಗೇನು ಗೊತ್ತೈತಿ, ನನ್ ತ್ರಾಸ್ ನಿನ್ಗೆಲ್ಲ ಅರ್ಥ ಆಕೇತಿ.
ಈಗ ಭಾಳ ಚೇಂಜ್ ಆಗಿ ಬಿಡು. ಬಟ್ ಫೋನ್ ಹಚ್ಚಂಗಿಲ್ಲ, ಮೆಸೇಜ್ ಮಾಡಂಗಿಲ್ಲ, ಏನೂ ಇಲ್ಲ. ರಾತ್ರಿ ಮತ್ ನನ್ನ ಫೋನ್ ಬ್ಲಾಕ್ ಮಾಡಿಟ್ಟಿಲ್ಲ ಯಾಕ?
ಅಲ್ಲ, ನಿಂಗ್ ಗೊತ್ತಾಗಲ್ಲ, ಬಾಜು ನನ್ ಗಂಡ ಇರ್ತಾನ, ನೀ ಫೋನ್ ಅವ್ನಿಗೆ ಗೊತ್ತ ಮತ್ತ್ ಜಗಳ ಹಾಕೋ ಬಾ ಅಂತಂದ್ ಕಿಶನ್, ಅದಕ್ಕ ನಾ ಬ್ಲಾಕ್ ಹಾಕೀನಿ.
ನಿನಗ ನಾ ಭಾಳ ಹಚ್ಕೊಂದಿನಿ, ಭಾಳ ಪ್ರೀತಿ ಮಾಡ್ತೀನಿ. ನೀ ಹಿಂಗ ಫೋನ್ ಬ್ಲಾಕ್ ಮಾಡಕ್ ಹೋಗ್ಬೇಡ, ನಂದು ಹಾರ್ಟ್ ಬೀಟ್ ನಿಂದಿರ್ತೈತಿ. ಹಿಂಗೆ ಬ್ಲಾಕ್ ಮಾಡಕ್ ಹೋಗ್ಬೇಡ.
ಅಲ್ಲ, ಏನ್ ಮಾಡ್ಲಿ ಹೇಳ, ನನ್ ಪರಿಸ್ಥಿತಿ ನೀಯರ ಅರ್ಥ ಮಾಡ್ಕೋ. ನನ್ ಜೀವನದಾಗ ಹೆಂಗ್ ನಡ್ದೈತಿ ನಿಂಗೂ ಗೊತ್ತೈತಿಲ್ಲ.
ಏನು ನೋಡ್ಲಿ ನಿನ್ನ ಪರಿಸ್ಥಿತಿ? ನಿನಗೆ ನೋಡ್ಲಿಲ್ಲ ಅಂದ್ರೆ, ನಿನಗೆ ಮಾತಾಡ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ. ನಾ ನಿನಗೆ ಭಾಳ ಪ್ರೀತಿ ಮಾಡ್ತೀನಿ, ನೀ ಯಾಕೆ ಅರ್ಥ ಮಾಡ್ಕೊಳ್ಳಾಗಿ? ನನಗೆ ಫೋನ್ ಬ್ಲಾಕ್ ಮಾಡಕ್ಕೆ ಹೋಗಬೇಡ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿನಿ ನಾ ನಿನಗೆ.
ನೋಡ, ನನ್ ಗಂಡು ಗೊತ್ತಾದ್ರ ಸುಮ್ಮ ಬಾಳ್ ಕೆಟ್ಟ ಜಗಳ ಹಾಕೋ ನಮ್ಮ ಮನ್ಯಾಗ, ಅರ್ಥ ಮಾಡ್ಕೋ.
ಆರು ತಿಂಗಳಾಯ್ತು ನಾವು ಲವ್ ಮಾಡಾಕತ್ತು, ಯಾರಿಗಾರ ಗೊತ್ತಾಗೈತೇನ?
ಗೊತ್ತಾಗಿಲ್ಲ ಖರೆ, ಆದ್ರ ಯಾಕೋ ನಂಗೆ ಭಾಳ ಅಂಜಿಕೆ ಬರಾತೈತಿ.
ನನ್ನ ಮ್ಯಾಲೆ ಪ್ರೀತಿ ಐತಿಲ್ಲ ನಿನಗೆ? ನಿನ್ನ ಗಂಡ ಗೊತ್ತಾದರೂ ಹೆದ್ರಾಕ್ ಹೋಗಬೇಡ. ನಾ ಮದುವೆ ಆಗ್ತೀನಿ ನಿನಗೆ, ನೀ ಯಾಕೆ ಚಿಂತೆ ಮಾಡ್ತಿ? ಜೀವನ ಪೂರ್ತಿ ಸಾಕಾಕ ನಾ ರೆಡಿ ಅದೀನಿ, ನೀ ಯಾಕೆ ಅನ್ಸ್ತಿ?
ನೀ ಏನ್ ಜೀವನ ಪೂರ್ತಿ ಸಾಕ್ತೀನಂತಿ, ಆದ್ರ ನಾಳೆ ನಾಲ್ಕು ಮಂದಿ ಏನ್ ಅನ್ನಕಿಲ್ಲ, ತಿಳ್ಕೊ ಸ್ವಲ್ಪ. ನಾ ಹೋಗ್ಕೇನ್, ಟೈಮ್ ಆಗೈತಿ.
ಗೌರಿ, ಗೌರಿ ನಿಂದರ್ ಗೌರಿ, ಬಿಟ್ಟು ಹೋಗಬೇಡ ಗೌರಿ, ನನ್ನ ಎದಿ ದೌ ದೌ ಒಡಕೊಲ್ಲಕತ್ತೈತಿ ಗೌರಿ, ಹೋಗಬೇಡ ಗೌರಿ, ಗೌರಿ, ಗೌರಿ.
ಎಲ್ಲೋ ಇಟ್ದಾಗ ಎಲ್ಲಿ ಹೋಗಿದಿ? ಹಾ, ಎಲ್ಲೋ ಒಂದ್ ತಾಸ ಆಯ್ತು ನಿನ್ ನೋಡ ನೋಡಿದಿನ ಫೋನ್ ಬಿಜಿ ಬರ್ತದ.
ಇಲ್ಲೇ ಫೋನ್ ಹಚ್ಚಕ್ ಹೋಗಿದ್ದೆ.
ಯಾಕೆ ಹೆಂಗೈತಿ ಮನಸ್ಸು ನಿನಗೆ?
ಆ, ಏನಿಲ್ರಿ, ನಾ ಮನ್ಯಾಗ ಫೋನ್ ಹಚ್ಚಿದೆ.
ಏನಿಲ್ಲ ಅಲ್ಲ, ಒಂದ್ ತಾಸು ಆಯ್ತು నువ్వు ಎಲ್ಲೇ ಗೋರಿಲ್ ಹೋಗ್ಯಾತ ಫೋನ್ ಹಚ್ತೀನಿ, ಇವತ್ತ ನೀ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಮಮ್ಮಿ ಜೋಡಿ ಮಾತಾಡತ್ತಿದ್ದೆ, ಅದ್ ಹೇಳಿ ಹೋಗೇನಲ್ರಿ, ಮತ್ತೆ ಯಾಕಟ್ ಫೋನ್ ಹಚ್ಚಕ್ ಹೋಗಿ? ಅದು ರೀ, ಊರಾಗ ಜಂಪರ್ ಹೊಲ್ಯಾಕ ಕೊಟ್ಟಿದ್ದೆ, ಅದ್ರ ಸಂಬಂಧ ಹೋಗ್ ಬಂದೆ ಅಲ್ಲಿ.
ಅಲ್ಲ, ಆಕಿ ಜಂಪರ್ ಒಂದ್ ತಾಸು ಹೊಲಿತಾಳ ಆಕಿ, ಯಾವಾಗ ಕರ್ಕೊಂಬರ ಬೈಲಕ್ಕಿನ?
ಒಂದ್ ತಾಸ ಏನ್ ಹೊಲಲ್ರಿ, ಅಳತಿ ಕೊಟ್ಟೇರಿ, ಕೊಟ್ಟ ಕಿಶಂದ್ರ ಮಾತಾಡ್ಕೊತ ಕೂತಿದ್ಯಾರಿ.
ಹಾ, ಅಲ್ಲ, ಅಲ್ಲಿ ಜಂಪರ್ ಹೊಳ್ಯಾಕ ಮಾತ್ರೆಗೆ ಹೋಗಿದ್ದೇವು, ಮಾಪುಡಕ್ ಹೋಗಿದ್ದೇವು.
ನಾ ಜಂಪರ್ ಮಾಫ್ನು ಕೊಟ್ ಬಂದಿನ್ರಿ, ಮಾತಾಡನು ಬಂದಿನ್ರಿ.
ಹಾ, ಆಯ್ತು ಆಯ್ತು, ನಾ ಹೊಲಕ್ಕೆ ಹೋಗ್ತೀನಿ, ಭಾಳ ಸಣ್ಣ ಒಳಗೆ ಹೋಗ್ನಿ, ಹೋಗ್ ಹೋಗಿ ಬರ್ತೇನೆ.
ಆಯ್ತ್ ಹೇಳ್ರಿ,
ಜರ ಊಟಕ್ಕೆ ಏನಾರ ಮಾಡಿ ಹೋಗಿ ಬರ್ತೇನೆ.
ಆಯ್ತ್ ಹೇಳ್ರಿ, ಮಾಡಿ ಇಟ್ಟಿರ್ತೀನಿ, ಜಲ್ದಿ ಬರ್ರಿ.
ಹಾ
ಗೌರಿ, ಇಲ್ಲಿ ಗುಡಿ ಬಲ್ಲಿ ಬಂದ್ ಕೂತೀನಿ ನೋಡ್ಲು. ಬಾ ಜಲ್ದಿ ಬಾ, ಒಂದ್ ತಾಸ ಆಯ್ತು ನಾ ಬಂದ್ ಕೂತಿಲ್ಲಿ.
ಹಾ ಹಾ ಆಯ್ತ್ ಇರು, ಬರ್ತೀನಿ. ಆಗಾನೇ ಹೇಳಿಲ್ಲ ನಿನಗ.
ಬಾ ಲಘು ಬಾ.
ಆಯ್ತಿರು, ವೇಟ್ ಮಾಡಿ ಬಂದೆ. ಅಲ್ಲ, ಈಗ ಇವನ್ ಕಡೆ ಹೋಗ್ಬೇಕಂದ್ರ ನನ್ ಗಂಡಗರ ಏನ್ ಹೇಳೋಲಿ? ಹ್ಮ್ ಹಾ, ಸಂಗಿಂದ ಹೋಗಿ ಹೇಳಿ ಹೋಗ್ಬಿಡ್ತೀನಿ. ಏನಾರ ಸಂಗಿಂದ ಏನಾರ ಮಾಡ್ತೀನಿ ಅಂತಂದ್ ಒಗದ್ ಹೋಗ್ಬಿಡ್ತೀನಿ. ರೀ, ಅದು ಸಂಗಿಂದ ರೊಕ್ಕ ಕೊಡ್ತಾರೇನ ಸ್ವಲ್ಪ ಕೇಳ್ಕೊಂಡ್ ಬರ್ತೀನಿ.
ಹಾ, ಎಲ್ಲಿದು?
ಆ ಇಲ್ಲಿ ಊರಾಗ ಹೋಗ್ ಬರ್ತೀನಿ ಸ್ವಲ್ಪ.
ಎಲ್ಲಿ? ಆಗ ಆಗಳ ಹೋಗಿದ್ದೆ, ಎರಡು ತಾಸು ಹೋಗಿದ್ದೆ ಜಂಪರ್ ಮಾಪ್ ಕೊಡಾಕ, ಮತ್ತೆ ಎಲ್ಲಿ ಹೊಂಟಿ?
ಎರಡ್ ತಾಸಲ್ಲಿ ಹೋಗಿನಿ, ಹೋಗುದೇ ಒಂದ್ ಅರ್ಧ ತಾಸ ಹೋಗಿನಿ, ಅದಕ್ಕಿಟ್ಟು ಒದರಾಡಾತಿ.
ಆಯ್ತು,
ಹೋಗ್ ಬರ್ತೀನಿ ನಾ.
ಹಾ
ನೀವ್ ಸ್ವಲ್ಪ ಮನಿ ಕಡೆ ನೋಡ್ಕೋತಿರು.
ಆಯ್ತು ಆಯ್ತು ಆಯ್ತು, ಹೋಗು ಹೋದ.
ಹಾ ಹಾ. ಅಲ್ಲ, ನಿನಗ್ ಸ್ವಲ್ಪ ತಿಳಿತೈತಿ ಇಲ್ಲ? ಫೋನ್ ಹಚ್ಚಾಕ್ ಚಾಲು ಮಾಡ್ದೆ ಅಂದ್ರ ನಾನ್ ಸ್ಟಾಪ್ ಹಚ್ಚತಿ. ಮನ್ಯಾಗ ಕೆಲ್ಸ ಅದು ಮಾಡ್ತಿರ್ತೀನಿ, ನನ್ ಗಂಡ ಅದು ಇರ್ತಿರ್ತಾನ. ಸ್ವಲ್ಪ ರೀ ಎಷ್ಟ್ ಸರಿ ಹೇಳ್ಬೇಕ್ ನಿನಗ್ ಹೇಳಿದ್ದೆ, ತಿಳ್ಕೊ ಸ್ವಲ್ಪ ನೀನು. ಹೌದಪ್ಪಾ, ನಿಂಗ್ ಭೆಟ್ಟಿಯಾಗಿ ಒಂದ್ ಎರಡ್ ತಿಂಗಳ ಒಂದ್ ವಾರ ಐತ್ ನೋಡ, ಇವತ್ತೇ ಭೆಟ್ಟಿಯಾಗಿ ನಿಲ್ಲ. ಹೆಂಗ್ ನೀ ಸ್ವಲ್ಪ ಯಾಕ ಅರ್ಥ ಮಾಡ್ಕೊಳವಲ್ಲ?
ನೀ ಮುಂಜಾನೆ ಬಿಟ್ಟು ಹೋದಾನ್ ಸುತ್ತ ಊಟನೇ ಮಾಡಿಲ್ಲ. ನನ್ ಮುಖಾರ ನೋಡ್ಜರ ಹೆಂಗ್ ಕಾಣಿಸ್ತತಿ?
ಬಾಪ್ರೆ, ಅರಿವು ಏನ್ ಕೂತಾವ. ವಿಡಿಯೋ ಮಾಡ್ಲಿ ಪಟ್ಟು, ವಿಡಿಯೋ ಮಾಡಿ. ವಿಡಿಯೋ ಅಂದ್ರೆ ಮಾಡಿಲ್ಲ ಕ್ಲಿಯರ್. ನಡಿ, ಗೋಡು ತೋರ್ಸ ನಡಿ ಪಲ್ಲಿ.
ಹಾ ಮಾಡಿ ನಡಿ ನಡಿ, ಆ ಕಡೆ ಹೊಲ್ದಾಗ ಹೋಗು ನಡಿ. ಮತ್ತೆ ಯಾರು ನೋಡ್ಬಿಡ ನಡಿ.
ಬಾ.
ಫಸ್ಟ್ ಅರವಿಂದ್ ತೋರ್ಸಮ್ಮ, ಆಮೇಲೆ ಅವನಿಗೆ ತೋರ್ಸಮ್ಮ.
ಗೌಡ ನಡಿ
ಹಾ, ಗೌಡಿಗೆ ತೋರ್ಸಮ್ಮ ಮಾಡಿ. ಈ ಅರವಿಂದ ಇಲ್ಲೇ ಕೂತಾನ, ಹೇಳ ಬಾ ಜಲ್ದಿ.
ನಡಿ ನಡಿ ಅವನು. ಏ ಅರವಿಂದಣ್ಣ ಅರವಿಂದಣ್ಣ, ನಿನ್ ಹೆಂಡತಿಗೆ ಯಾರೋ ತೂರ್ ಕೂತಾನ ಮತ್ತ ಅದ ಒಳ ಒಯ್ಯಾತನ ತಾಕಿದ ಮಾಡ್ತಿಲ್ಲ ನಿನ್ ಹೆಂಡತಿಗೆ.
ಹಾ
ಹ್ಞೂ ಅಣ್ಣ, ನನ್ನ ಕಡೆ ನಾ ವಿಡಿಯೋ ಐತ್ ಬೇಕಂದ್ರ.
ಹೌದಾ?
ಹಾ, ನಾವ್ ನೋಡಿ ವಿಡಿಯೋ ತೋರ್ಸ್ಲಿ ನೋಡ, ವಿಡಿಯೋ ನೋಡಿ ನೋಡಿ ಅದಾರ್ಲಿ ಇಬ್ರು ಇಲ್ಲಿ.
ತೋರ್ ತೋರ್ಸಲ್ಲ ನಂಬಲ್ಲ ನಂಬಲ್ಲ ಅಂದೆ ವಿಡಿಯೋ
ಹಾ ಹೌದಲ್ಲ.
ಈಕಿ ನೀ ಹೆಂಡ್ತಿನೇ ಇಲ್ಲ ಮತ್ತೆ ಮತ್ ನೋಡಿ ಹೆಂಗ್ ಹೋತಾರ ನೋಡ್ರಿ ಇಬ್ರು.
ಹಾ ಬರಾಬರಿ ಬರಾಬರಿ. ಹೌದಾ?
ಈಗ ಬತ್ತಲ್ಲ ನಂಬಿಕೆ.
ಈಗ ಬತ್ತಿಲ್ಲ ನಂಬಿಕೆ ಬರೋಬರ್ ನೀನು ನಂಬಿಕೆ ಬತ್ತಿಲ್ರಿ ಈಗರೇ.
ಹಾ ಬಟ್ ಬಟ್ ಓಕೆ
ನಾ
ಆಯ್ತು ಆಯ್ತು.
ಆಯ್ತ ಹೋಗ್ತೀವಿ ನೋಡು.
ಹೋತೇವ.
ಯಾಕ್ರಿ ಹಿಂಗ್ಯಾಕ್ ಕೂತೀರಿ? ಊಟದ್ ಮಾಡಿರಿಲ್ಲ?
ನೋಡು ಗೋರಿ, ನೀ ಎಲ್ಲಿ ಹೋಗಿದ್ದಿ, ಏನು ಮಾಡತ್ತಿ, ನನಗೆಲ್ಲ ಗೊತ್ತಾಗ್ಯದ ಈಗ. ಹಾಂ
ಅಲ್ರಿ, ನಾ ಏನ್ ಮಾಡೀನಿ ಅಂತದ? ನಾ ಎಲ್ಲಿ ಹೋಗಿದ್ದೆ?
ಹಾಂ
ಹೇಳ ಹೋಗಿನಿಲ್ ನಿಮಗ್ ಎಲ್ಲಿ ಹೋಗ್ತೀನಂತಂದ್.
ನನ್ನ ಮನಸ್ಸಿನ್ಯಾಗ ನೀ ಒಟ್ಟು ನನಗೆ ಮನಸ್ಸಿನ್ಯಾಗ ಇಲ್ಲೇ ಇಲ್ಲ ಒಟ್ಟು ನೀ ಒಟ್ಟು ಎಲ್ಲಿ ಹೋಗ್ತಿ, ಒಟ್ಟು ಒಟ್ಟು ಜೀವ ಇಲ್ಲ, ಮನಸ್ಸಿಲ್ಲ, ಏನಿಲ್ಲ, ಏನು ಮಾಡ್ತಿ ಗೊತ್ತಾಗಿಲ್ಲ ನನಗೆ, ಏನು ಗೊತ್ತಿಲ್ಲ ಅಲ್ಲ ಗೌರಿ, ನಿನಗೆ ಏನು ಕಮ್ಮಿ ಮಾಡಿ ನಾನು? ಮನ್ಯಾಗ ರೇಷಿಂಗ್ ಇಲ್ಲ ಅಲ್ಲ, ನಿನ್ನ ಪ್ರೀತಿ ನಿನಗೆ ನೋಡ್ಕೊಂಡಿಲ್ಲ ನಿನಗೆ. ಹಾಂ ಯಾಕೆ ನನಗೆ ಮೋಸ ಮಾಡತ್ತಿ? ಒಂದು ಕ್ಷಣ ನಮ್ಮ ಮನೆ ನಿಂದ್ರಾಗ ಹೋಗ್ಬೇಡ ನೀ, ಇಲ್ಲಿ ನಡಿ ಹೋಗ್ಬಿಡಿಲ್ಲ ನೀ.
ರೀ ಹಂಗಲ್ರಿ, ಅರ್ಥ ಮಾಡ್ಕೋರಿ, ನಾ ಹಂಗೇನು ಮಾಡಿಲ್ರಿ, ತಪ್ಪಾಯ್ತ್ರಿ, ಹಂಗೇನು ಮಾಡುದಿಲ್ರಿ ಇನ್ನೊಮ್ಮೆ.
ಇಲ್ಲ ಏನು ಮಾಡಿದಾಗ ಹೋಗ್ಬಿಡ್ರಿ ಇಲ್ಲಿ.
ಪ್ಲೀಸ್ ರೀ, ಅರ್ಥ ಮಾಡ್ಕೋರಿ, ಇನ್ನೊಮ್ಮೆ ಏನು ಮಾಡುದಿಲ್ರಿ.
ಏ ಅರ್ಥ ಮಾಡ್ಕೊಳ್ಳಿ, ಎದ್ದು ಹೋಗ್ಬಿಟ್ಟು ನಡೀಲಿ. ಇದು ಒಂದು ಸಲ ನಮ್ಮ ನನ್ನ ಇರಕ್ಕೆ ಹೋಗ್ಬೇಡ ನೀ, ಹೋಗಿ ಹೊಳ್ಳಿ ನಮ್ಮ ಮುತ್ತಿಸ್ ಹೋಗ್ಬೇಡ ನೀ, ನಡೆ. ಹಾಂ.
ಹಲೋ, ಎಲ್ಲದೀನಿ?
ಯಾಕ ಇಷ್ಟ್ಯಾಕೆ ಗಾಬರಿಯಾಗಿ?
ನಾನ್ ನಿನ್ ಜೋಡಿ ಮಾತಾಡ್ಬೇಕ, ಜಲ್ದಿ ಮೀಟ್ ಆಗ್ ನಂಗ.
ಬಾ, ನೀನೇ ಇಲ್ಲೇ ಬಾ. ಆಗಾಳೆ ಕೂತಿದ್ದೆಲ್ಲ ಅಲ್ಲೇ ಕೂತೀನಿ ಬಾ. ಬಾ, ಏನಾಯ್ತು ಇಷ್ಟ್ಯಾಕೆ ಗಾಬರಿಯಾಗಿ?
ನನ್ ಗಂಡಗೆಲ್ಲ ಗೊತ್ತಾಗೈತಿ ಗೊತ್ತು.
ಹ್ಞೂ
ನಂಗೆ ಈಗ ಮನಿ ಹೊರಗೆ ಹಾಕ್ಯಾನವ. ಇನ್ ಕ್ಷಣ ಒಂದು ಕ್ಷಣನೂ ನಿನ್ನ ಮನ್ಯಾಗ ಇರಾಕ್ ಹೋಗ್ಬೇಡ, ಹೋಗ್ಬಿಡು ನೀ ಅತ್ತ ತಂದು.
ಹ್ಞೂ
ಈಗ ನೀನೇ ನನಗೆಲ್ಲ, ಈಗ ನೀನೇ ನನ್ನ ಕೈ ಹಿಡಿಬೇಕು.
ಯಾಕ ನಾ ಏನು ಮಾಡ್ಲೆ ಈಗ?
ಅಲ್ಲ, ನೀ ಹಿಂಗಂದ್ರೆ ಹೆಂಗೆ ಹೇಳ? ನಾನು ನಿನ್ನೆ ನಂಬಿ ಬಂದೀನಿ, ಈಗ ನೀ ಹಿಂಗೆ ಕೈ ಕೊಟ್ರೆ ಹೆಂಗೆ ಹೋಗ್, ನಾ ಎಲ್ಲಿ ಹೋಗ್ಲಿ, ಏನು ಮಾಡಲಿ?
ನನ್ನೇ ನಂಬಂದಿ ಅಂದ್ರೆ ನಾ ಪ್ರೀತಿ ಮಾಡಿದ್ದೆ ನಿನಗೆ, ನಾ ಇದು ಮಾಡಿಲ್ಲ.
ಬರೀ ಪ್ರೀತಿ ಮಾಡಿ ನಾ ನೀನು ಲಗ್ನ ಮಾಡ್ಕೋತೀನಿ ಇಲ್ಲ? ನಾ ಮಾಡ್ಕೊಳ.
ಅಲ್ಲ, ನೀನೇ ಅಂದಿದ್ದಿಲ್ ಮುಂಜಾನೆ ನಿನ್ ಗಂಡ ಬಿಟ್ರು ನಾ ನಿನ್ ಕೈ ಹಿಡಿತೀನಿ ಸಾಯುತನ ಅಂತಂದ್. ಈಗ ನೀನೇ ಹಿಂಗ್ ಮಾತಾಡಿದ್ರ ನಾ ಏನ್ ಮಾಡ್ಲಿ, ಎಲ್ ಹೋಗ್ಲಿ?
ಒಮ್ಮೆಲ್ಗೊಮ್ಮೆ ಬಂದು ಹಿಂಗೆ ಹೇಳಿದ್ರೆ ನಾ ಏನು ಮಾಡಲಿ? ಹಾಂ ನೋಡು, ನಾರೇ ಬರೀ ಟೈಮ್ ಪಾಸ್ ಮಾಡಾಕತ್ತಿದ್ದೆ. ಏನು ನೀ ನಿನ್ನ ಗಂಡಗೆ ಮೋಸ ಮಾಡಿ ನನಗೆ ಮೋಸ ಮಾಡಂಗಿಲ್ಲ ಅಂತ ಏನು ಗ್ಯಾರಂಟಿ ಐತಿ? ನಾ ಏನು ಮಾಡಂಗಿಲ್ಲ, ನಾ ಲಗ್ನ ಆಗಂಗಿಲ್ಲ. ನಡಿ ನಡಿ. ಈಗ ಕಟ್.
ಈ ಬಾಡ್ಯಾನ್ ಸಮಾನ ನನ್ ದೇವ್ರಂತ ಗಂಡಗ್ ಮೋಸ ಮಾಡಿದೆ. ಇಂಥ ಬಾಡ್ಯಾಗ ಸತ್ರ ಜೀವನದಾಗ ನಂಬಾರ್ದು. ನನ್ ಜೀವನನೇ ಹಾಳು ಮಾಡಿಟ್ಟದ.
ಯಾಕೆ ತಂಗಿ ಹಿಂಗ್ಯಾಕೆ ಕೂತಿ? ಯಾರು ಏನು ಅಂದಾರ ಏನು? ಯಾಕವ್ವ ಯಾಕೆ ಅಳಾಕತ್ತಿ? ಯಾರು ಏನು ಅಂದಾರೇನುವ ನಿನಗೆ? ಯಾರು ಏನು ಅಂದಿದ್ರೆ ಹೇಳು, ನಾ ಊರು ಗೌಡದೀನಿ. ಏನಿದ್ರು ನಿನ್ನ ಸಮಸ್ಯೆ ನಾ ಬಗೆಹರಿಸ್ತೀನಿ. ಒಟ್ಟ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ. ಯಾವರ ಏನಾರ ಅಂದಿ ಅಂದ್ರೆ ಹೇಳು, ಅವನ ಕಾಲೇ ತೆಗಿತೀನಿ. ನಿನಗೆ ಏನಾಗ್ಯದ ಹೇಳು, ನನಗೆ ನ್ಯಾಯ ಕೊಡಿಸ್ತೀನಿ ನಾನು ನಿನಗೆ.
ನೋಡ್ರ, ನೀವು ಇಷ್ಟು ಕೇಳತ್ತೀರಂದ್ರೆ ಹೇಳ್ತೀನಿ ರೀ. ನಾ ಒಬ್ನಿಗೆ ಬಾಡ್ಯಾಗ ಲವ್ ಮಾಡಿದ್ದೆ ರೀ. ಆದ್ರೆ ಅವ ಈಗ ನಂಗೆ ಬಿಟ್ಟು ಹೋಗ್ಯಾನ ರೀ. ನಮ್ಮ ಮನ್ ತಿನ್ನೋ ಕೆಲಸ ಮಾಡೀನಿ ರೀ, ನಾ ಅದು ಒಪ್ಕೋತೀನಿ ರೀ. ಆದ್ರೆ ನನ್ನ ಗಂಡನ ಜೋಡಿ ಕೂಡಿಸ್ಕೊಡ್ರಿ, ನನಗೆ ಸಾಕ್ರಿ ಅಟ್ಟೆ ರೀ.
ಆಗದಾಗೈತವ, ನಿನ್ನ ಗಂಡಗ ಕರಿತೀನಿ, ನಿಮ್ಮಿಬ್ಬರಿಗೆ ಕೂಡಿಸ್ತೀನಿ. ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ ನೀ. ನೀ ಮನೆಗೆ ನಡೆಯವ, ನಿಮ್ಮ ಗಂಡ ಕರ್ಕೊಂಡು ಅಲ್ಲೇ ಬರ್ತೀನಿ ನಾ ಮನೆಗೆ.
ಹಾಂ ರೀ.
ಅರವಿಂದ, ಇಲ್ಲಿ ಕೂತಿಯಲ್ಲೋ, ನಿನ್ನ ಕಡೆ ಬರ್ಲಾಗ್ತದ?
ಓಹೋ, ಬರ್ರಿ ಗೌಡ್ರ, ಬರ್ರಿ, ಬರ್ರಿ ಕೂಡ್ರಲ್ಲ. ಏನ್ ಸಮಾಚಾರ ಗೌಡ್ರ? ನಮ್ದು ನಮ್ದು ಜರ ತಲೆ ಕೆಟ್ಟ ಬರ್ರಿ ಗೌಡ್ರ.
ಏನಿಲ್ಪ ಅರವಿಂದ, ತಲೆ ಕೆಟ್ಟದ್ದು ಗೊತ್ತದ ನನಗ.
ಹ್ಞೂ ರೀ ಗೌಡ್ರ.
ಇನ್ನ ಈಗ ನಿನ್ನ ಹೆಂಡತಿಗೆ ಬೆಟ್ಟಾಗೆ ಈ ಕಡೆ ನಿನ್ನ ಕಡೆ ಬಂದಿನ ನಾ ಈಗ.
ಹೌದ್ರಾ?
ಹ್ಞೂ, ನಿನ್ನ ಹೆಂಡತಿ ಎಲ್ಲ ಹೇಳ ನನಗ, ತಪ್ಪಾಗೈತಿ, ಮನೆ ಕಡೆ ಹೋಗೋ ನಡಿ.
ಹ್ಮ್ ಹ್ಮ್
ನೋಡವ್ವ, ನಿನ್ನ ಗಂಡಗೆ ಕರ್ಕೊಂಡ್ ಬಂದೀನಿ, ನಿಮ್ಮಿಬ್ರಿಗೆ ಒಂದು ಮಾಡ್ತೀನಿ. ನಾ ಹೇಳತಕನ ಇಬ್ರು ಜಗಳ ಆಡ್ಲಿಕ್ಕೆ ಹೋಗ್ಬೇಡ. ಹ್ಞೂ, ಕುಂಡ್ರ ಅರವಿಂದ. ನೋಡಪ್ಪ ಅರವಿಂದ, ಆಗ ತಪ್ಪ ಅಕ್ಕಿ ಕಡೆ ಆಗೈತಿ. ಇನ್ನು ಮುಂದ ಚಂದಾಗೆ ಸಂಸಾರ ಮಾಡ್ಕೋತ ಹೋರಿ. ಆಕಿನೂ ಸಣ್ಣಕ್ಕಿದಾಳ, ತಿಳುವಳಿಕಿಲ್ಲ, ತಪ್ಪು ಮಾಡ್ಯಾಳ. ಆ ತಪ್ಪೇನದ ನಿನ್ನ ಹೊಟ್ಟೆಗೆ ಹಾಕೊಂಡು ಚಂದಾಗೆ ಜೋಡಿಲೆ ಸಂಸಾರ ಮಾಡ್ರಿ.
ಆಯ್ತು ಗೌಡ್ರ, ನೀವು ಹೇಳಿದ ಮ್ಯಾಗ ಆಕಿ ಜೋಡಿ ಸಂಸಾರ ಮಾಡ್ತೇನೆ. ಇನ್ನೇಮಿ ಆ ದಾರಿ ತಪ್ಪು ಹೋಗ್ಬೇಡ.
ನೋಡ್ರಿ, ಈಗ ತಪ್ಪ ಹಾದಿಗೆ ಹೋಗೀನ್ರಿ, ಹೊಳ್ಳಿ ಅದು ತಪ್ಪ ಹಾದಿಗೆ ಹೋಗಲ್ರಿ. ನಾ ಯಾವ ಭಾಡ್ಯಾಗಳಿಗೂ ಕಣ್ಣು ಎತ್ತಿ ನೋಡುದಿಲ್ಲ, ಯಾರಿಗೂ ನಂಬಕ್ ಹೋಗುದಿಲ್ರಿ. ನನ್ನ ಗಂಡ ದೇವ್ರ ಹತ್ರ ಚಂದ ಸಂಸಾರ ಮಾಡ್ಕೊಂಡ್ ತಿಂತೀನಿ. ಈ ವಿಡಿಯೋ ನಾವು ಕಾಮಿಡಿಗಾಗಿ ಮಾಡಿದ್ದ. ನೋಡ್ರಿ, ಎಲ್ಲಾರ್ ಜೀವನದಾಗ ಈ ತರ ಘಟನೆ ನಡ್ದಿರ್ತಾವ. ಆದ್ರ ಯಾರು ಇನ್ನೊಮ್ಮೆ ಈ ತಪ್ಪ ಮಾಡಾಕ್ ಹೋಗ್ಬ್ಯಾಡ್ರಿ. ಅಂದ್ ಜೀವನದಾಗ ಇಂಥದ್ ಕಾಲು ಇಡಾಕ್ ಹೋಗ್ಬ್ಯಾಡ್ರಿ ಇಂಥದ್ ವಿಷಯಕ್ಕ. ಸೊ ಎಲ್ಲರಿಗೂ ಇದೊಂದೇ ಬಯಸುದ, ಹಂಗ ಹಂಗ ನಮ್ ಟೀಮ್ಗ ಸಪೋರ್ಟ್ ಮಾಡ್ರಿ. Thank you.
Like ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Share ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.